ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿರಿ.
ಸರ್, ಕೆ ತರ್ಟಿ ಸೆವೆನ್ ಒಂದು ದೋಸ್ತ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದಣ್ಣ.
ದೋಸ್ತ್ ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರ ಹದಿನೈದು ರೀ ಅದು.
ಎರಡು ಸಾವಿರದ ಹದಿನೈದು ಮಾಡಲ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಎಂಟನೇ ಓನರ್ ಆಗಿದೆ ಅಣ್ಣ.
ಎಂಟು ಓನರ್ ಆಗಿದ್ದಾರೆ.
ಹ್ಞೂ, ಈಗ ತೊಗೊಳ್ಳೋರು ಒಂಬತ್ತನೇ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಅಣ್ಣ, ಎಲ್ಲ ರನ್ನಿಂಗ್ ಇದೆ ಅಣ್ಣ, ಗಾಡಿದು ಪೇಪರ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಎರಡು ಲಕ್ಷ ಆಗಿದೆ ಅಣ್ಣ.
ಎರಡು ಲಕ್ಷ ಹೊಡೆಯುತ್ತೆ.
ಹ್ಞೂ.
ಟೈರ್ ಕಂಡೀಷನ್?
ಹೊಸ ಟೈರ್ ಅದಾವ ಅಣ್ಣ ಅವು.
ಅಷ್ಟೇ ಐತೆ.
ಹ್ಞೂ.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಹದಿನೈದು ಹದಿನಾರು ಕೊಡುತ್ತೆ.
ಹದಿನೈದು ಹದಿನಾರು ಕೊಡುತ್ತೆ. ದೋಸ್ತಲ್ಲಿ ಯಾವುದು ವೇರಿಯಂಟ್ ಇದು?
ಎಲ್ಲಿ ಅಣ್ಣ.
ದೋಸ್ತಲ್ಲಿ?
ಹ್ಞೂ.
ನಾರ್ಮಲ್ ಸ್ಟೇರಿಂಗಾ?
ಹಾಂ, ನಾರ್ಮಲ್ ಸ್ಟೇರಿಂಗ್.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತಿಲ್ಲ.
ಹ್ಞೂ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಹದಿನೈದು ಹದಿನಾರು ಕೊಡುತ್ತೆ ಅಣ್ಣ ಮೈಲೇಜ್.
ಹದಿನೈದು ಹದಿನಾರು ಕೊಡುತ್ತೆ.
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ ಅಣ್ಣ.
ತೊಟ್ಟಿ ಎಲ್ಲ ಚೆನ್ನಾಗೈತೆ.
ಹ್ಞೂ.
ಲೊಕೇಶನ್ ಗಾಡಿ ಇರೋದು ಇದು?
ಹಾವೇರಿ ಅಣ್ಣ.
ಹಾವೇರಿ?
ಹ್ಞೂ.
ಹಾವೇರಿ ಲೋಕಲಾ?
ಹೌದಣ್ಣ.
ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಐತ್ರಿ, ಅದು ಕ್ಲಿಯರ್ ಮಾಡಿ ಕೊಡ್ತೀವಿ ನಾವು.
ಪೇ ಮಾಡಿಕೊಡ್ತೀರಾ?
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನು?
ಹಾಂ, ಎಲ್ಲ ಕಂಡೀಷನ್ ಐತೆ ಅಣ್ಣ.
ಇಂಜಿನ್ ಎಲ್ಲ ಚೆನ್ನಾಗೈತೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಎರಡು ಎಂಬತ್ತು ರೀ.
ಎರಡು ಎಂಬತ್ತು ಹೇಳ್ತೀರಾ.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಅದು ರೀ ಲಾಸ್ಟು ಎರಡು ಎಪ್ಪತ್ತು ಬಂದರೆ ಬಿಟ್ಬಿಡ್ತೀನಿ ಫೈನಲ್.
ಫೈನಲ್ ಒಂದು ಎರಡು ಎಪ್ಪತ್ತಕ್ಕಾಗುತ್ತೆ.
ಹ್ಞೂ.
ಎರಡು ಎಪ್ಪತ್ತು ಫೈನಲ್ ಇದು?
ಹ್ಞೂ, ಎರಡು ಅರವತ್ತು ಕೊಡ್ತೀವಿ ಫೈನಲ್ ಲಾಸ್ಟ್, ಅದಕ್ಕಿಂತ ಕಮ್ಮಿ ಇಲ್ಲ.
ಲಾಸ್ಟ್ ಒಂದು ಎರಡೂವರೆ.
ಹ್ಞೂ, ಎರಡು.
ಎರಡೂವರೆ ಫೈನಲ್ ಆಗುತ್ತೆ.
ಹೌದಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತಣ್ಣ.
Thank you.